ಫ್ರೆಂಡ್ಸ್, ಅಮ್ಮನ ಮನೆ ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ ಅಲ್ವಾ? Welcome to SVN channel friends. ಅಮ್ಮನ ಮನೆಗೆ ಹೋದಾಗ ಹೊರಗಿರೋ ವಾತಾವರಣದಲ್ಲಿ ನಾನು ಏನೇನಿದೆ ಅಂತ ಹೇಳ್ಬಿಟ್ಟು, ಮರಗಳು ಗಿಡಗಳು ಯಾವಿದೆ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊಂಬಂದಿದ್ದೀನಿ. ಎದ್ದ ತಕ್ಷಣ ಹೋದ ಮರುದಿನ ಬೆಳಗ್ಗೆ ಎದ್ದ ತಕ್ಷಣ ಹೊರಗೆ ಬಂದ ತಕ್ಷಣ ಮನೆ ಮುಂದೆಯೇ ಇರೋ ಈ ಹೂವಿನ ಗಿಡ, ದಾಸವಾಳದ ಹೂವಿನ ಗಿಡ, ಆಮೇಲೆ ನೋಡಿ ತೆಂಗಿನ ಗಿಡ, ಇದು ಬಿಳಿ ದಾಸವಾಳ ಗಿಡ. ಆಮೇಲೆ ಇದು ಈ ಗಿಡದ ಕೆಳಗಡೆನೇ ಒಂದು ಇದಿದೆ ಚಿಕ್ಕದಾಗಿ, ಯಾವ ಫ್ಲವರ್ ಅಂತ ಗೊತ್ತಿಲ್ಲ ನನಗೆ, ಅದು ಒಂದು ಹೂವಿನ ಗಿಡ ಇದೆ ಅದು ನೋಡಿ ಇದೆ. ಇದು ಒಣಗೋಗಿತ್ತಂತೆ, ಇಷ್ಟೇ ಒಂದು ಎಲೆನೂ ಕೂಡ ಇಲ್ಲ ಇದಕ್ಕೆ, ಯಾವ ಹೂವು ಅಂತ ಗೊತ್ತಿಲ್ಲ ನನಗೆ. ಇದು ದಾಸವಾಳ, ಕೆಂಪು ದಾಸವಾಳ ಹೂವಿನ ಗಿಡ ಇದು ಇಷ್ಟೇ ಇರೋದು. ಅಮ್ಮ ಹಾಲು ಕರಿತಾ ಇದ್ರು. ಇದು ಚಮಚೆ ಹೂವು ಅಂತಾರೆ ಇದಕ್ಕೆ, ವೈಟ್ ಕಲರ್ ಇದೆ. ಇದ್ರ ಎಲೆಗಳು ಚಮಚೆ ಥರ ಸ್ಪೂನ್ ಥರ ಇರುತ್ತೆ, ಅದಕ್ಕೋಸ್ಕರ ಚಮಚೆ ಹೂವು ಅಂತಾರೆ ಅದಕ್ಕೆ. ಅಮ್ಮ ಹಾಲು ಕರಿತಾ ಇದ್ರು ಎದ್ದು ಬಂದಿದ್ದ ತಕ್ಷಣ. ಬೆಳಗಿನ ಜಾವ ಎಷ್ಟು ಫ್ರೆಶ್ ಇರುತ್ತೆ ಅಂದರೆ ಈ ಥರ ವಾತಾವರಣದಲ್ಲಿ ಓಡಾಡ್ತಾ ಇದ್ದರೆ ನೋಡಿ. ಅಲ್ಲೇ ಇದು ಸೀತಾಫಲ ಹಣ್ಣಿನ ಗಿಡ ಇದು. ಇಲ್ಲೇ ಇನ್ನು ಸ್ವಲ್ಪ ಮುಂದೆ ಬಂದರೆ ಪಕ್ಕದಲ್ಲೇ ಒಂದು ಇದಿದೆ, ಪೇರ್ಲ. ಪೇರ್ಲ ಅಂದರೆ ಗ್ವಾವಾ ಅಂತೀವಲ್ವ, ಅದಕ್ಕೆ ಕಾಯಿ ಆಗಿರಲಿಲ್ಲ ಇನ್ನು. ಇದು ಸೀತಾಫಲ ಮಾತ್ರ ಆಗಿದೆ. ಇದೆ ನೋಡಿ ಗ್ವಾವಾ ಗಿಡ, ಇದು ದೊಡ್ಡದಾಗಿದೆ. ಇನ್ನೂ ಒಂದು ಇದು ಮುರಿದೋಗಿದೆ ಅಷ್ಟೇ, ಚಿಗುರ್ಕೊಂಡಿದೆ ಅಷ್ಟೇ. ಇದು ಸಪೋಟ ಗಿಡ, ಸಪೋಟ ಹಣ್ಣು ಇದೆ ಅಲ್ವಾ, ಚಿಕ್ಕು ಫ್ರೂಟ್ ಆ ಗಿಡ ಇದು. ಇದು ಒಂದು ಎಲ್ಲನೂ ಒಂದೊಂದು ಮರ ಇದೆ ಅಷ್ಟೇ, ಮನೆಗೆ ಸರಿ ಹೋಗುತ್ತೆ, ಮನೆಗೆ ಬೇಕಾಗಿರೋ ಗಿಡಗಳು ಹಾಕ್ಕೊಂಡಿದ್ದಾರೆ ಅಷ್ಟೇ. ನೋಡಿ ಇಷ್ಟು ದೊಡ್ಡದಾಗಿದೆ ಸಪೋಟ ಗಿಡ, ತಿಂದು ತಿಂದು ಸಾಕಾಗೋಕೆ ಅಷ್ಟು ಬಿಡುತ್ತೆ. ಇದು ಕನಕಾಂಬ್ರ ಹೂವಿನ ಗಿಡ, ಅಲ್ಲೆಲ್ಲಿ ಇದ್ದಾವೆ ಮನೆ ಪಕ್ಕದಲ್ಲಿ, ಮನೆಯಲ್ಲಿ ಗ್ರೌಂಡಲ್ಲಿ ಮುಂದೆ ಅಲ್ಲೆಲ್ಲಿ ಎಲ್ಲಿ ಜಾಗ ಸಿಗುತ್ತೆ ಅಲ್ಲಿ ಎಲ್ಲ ಕನಕಾಂಬ್ರ ಗಿಡ ಇದ್ದಾವೆ. ಇದು ನಮ್ಮ ತಮ್ಮನ ಕಾರು, ಚಿಕ್ಕ ತಮ್ಮಂದು. ತೆಂಗಿನ ಮರದಿಂದ ಗಿಡ ಗರಿ ಅಥವಾ ಕಾಯಿ ಬೀಳುತ್ತಂತ ಹೇಳ್ಬಿಟ್ಟು ಕವರ್ ಹಾಕಿ ನಿಲ್ಸಿದ್ದಾನೆ. ಇದು ಮಾವಿನಕಾಯಿ, ಮಾವಿನ ಗಿಡ ತುಂಬ ದೊಡ್ಡದೇನಿಲ್ಲ, ಚಿಕ್ಕದೇ ಮಾವಿನ ಮರ. ಆದರೂ ಮನೆಗೆ ಸಾಕಾಗೋಷ್ಟು, ನಮಗೆ ಫ್ಯಾಮಿಲಿ ಅಂದ್ರೆ 4 ಮನೆ ಅಷ್ಟಕ್ಕೆ ಸಾಕಾಗೋಷ್ಟು ಕಾಯಿ ಬಿಡುತ್ತೆ ಇದು ಮಾವಿನ ಗಿಡ. ಇದರದ್ದೇ ಉಪ್ಪಿನಕಾಯಿ ಹಾಕೋದು ನಾವು. ಹಣ್ಣು ಕೂಡ ತುಂಬ ಸ್ವೀಟಾಗಿರುತ್ತೆ. ಇದು ತುಳಸಿ ಗಿಡ, ನೀವೆಲ್ಲರಿಗೂ ಗೊತ್ತಿರೋ ತುಳಸಿ ಗಿಡ. ನೋಡಿ ಈ ಥರ ಇದೆ ವ್ಯೂ. ಸ್ವಲ್ಪ ಮನೆ ಮುಂದಿನ ಕಟ್ಟೆ ಮೇಲಿಂದ ನೋಡ್ತಾ ಇದ್ದರೆ ಈ ಥರ ಇದೆ. ತೆಂಗಿನ ಮರ ಸ್ವಲ್ಪ ಕಾಣಿಸ್ಕೊಂಡ್ರಲ್ಲ ಅಪ್ಪ ಅವರು.
ಇದೆಲ್ಲ ಕನಕಾಂಬ್ರ ಗಿಡ. ಇದೊಂದು ಚಿಕ್ಕದು ತೆಂಗಿನ ಗಿಡ. ಅಮ್ಮ ಪೂಜೆ ಮಾಡ್ತಾರಲ್ವ, ಅದ್ರ ತೆಂಬಿಗೆ ಕಳ್ಸಿದ ಮೇಲೆ ಕಾಯಿ ಇಟ್ಟಿರ್ತಾರಲ್ವ, ಅದು ಮೊಳಕೆ ಬಂದಿದ್ದು ಗಿಡ ಹಾಕ್ತಾರೆ ಮನೆಯಲ್ಲಿ. ಇದು ರೇಷ್ಮೆ ಹೂವು, ಪಾಲಕ್ ಸೊಪ್ಪು, ಇದು ಕರಿಬೇವಿನ ಗಿಡ. ಪಕ್ಕದಲ್ಲೇ ಚಿಕ್ಕದೊಂದು ಮಾವಿನ ಗಿಡ ಇದೆ ನೋಡಿ. ಇದು ಕಾಯಿ ಬಿಟ್ಟಿಲ್ಲ ಇನ್ನು. ನೋಡಿ, ಈ ತೆಂಗಿನ ಗಿಡಕ್ಕೆ ಒಂದು ಕಥೆ ಇದೆ. ಏನಂದರೆ, ನಮ್ಮ ದೊಡ್ಡ ತಮ್ಮನಿಗೆ ಮಗ ಹುಟ್ಟಿದ್ದ, ಎರಡನೇ ಫಸ್ಟು ಮಗಳು, ಆಮೇಲೆ ಎರಡನೇ ಮಗ ಹುಟ್ಟಿದ್ನ. ಆವಾಗ ಆ ನೆನಪಿಗೆ ಅಪ್ಪ ಈ ತೆಂಗಿನ ಗಿಡನ ನೆಟ್ಟಿರೋದು. ಅವನಿಗೀಗ 4 ವರ್ಷ, ಇದು ಗಿಡಕ್ಕೆ ಕೂಡ 4 ವರ್ಷ ಇವಾಗ. ಇನ್ನೂ ಕಾಯಿ ಬಿಟ್ಟಿಲ್ಲ ಇನ್ನು ಇದೇನು. ಈ ಮನೆ ಹಿಂದೆ ಇಲ್ಲಿ ಇದೆಲ್ಲ ಪ್ಲೇಸಲ್ಲಿ ಮನೆ ಹಿಂದೆ ಇದು ಫಸ್ಟ್ ತೋರಿಸಿದ್ದು ಮನೆ ಮುಂದ್ಗಡೆ. ಇಲ್ಲೆಲ್ಲ ತರಕಾರಿ ಏನು ಬೇಕು ಮನೆಗೆಲ್ಲನೂ ಬೆಳ್ಕೊತಾರೆ ನೋಡಿ. ಇದು ಚಪ್ರದ ಅವರೆಕಾಯಿ. ಬೇಸಿಗೆಯಲ್ಲೂ ಇಷ್ಟೆಲ್ಲ ಕಾಪಾಡ್ಕೊಂಡಿದ್ದಾರೆ ಗ್ರೀನ್ರಿನ ನೋಡಿ. ಇದೂ ಬದನೆಕಾಯಿ ಗಿಡ, ಕನಕಾಂಬ್ರ ಗಿಡ. ಮನೆಗೆ ತರಕಾರಿ ಏನು ಬೇಕೋ ಮನೆ ಹಿತ್ತಲಲ್ಲೇ ಬೆಳ್ಕೊತಾರೆ ಅಮ್ಮ ಅಪ್ಪ. ನೋಡಿ, ಇದು ಕನಕಾಂಬ್ರನೇ. ಇದು ಒಂಥರ ಕನಕಾಂಬ್ರ, ಬೇಗ ಬಾಡೋಗುತ್ತೆ ಈ ಕನಕಾಂಬ್ರ ಅಂತೂ. ತುಳಸಿ ಗಿಡ ನೋಡಿದ್ರಲ್ವ? ನೋಡಿ, ಮಕ್ಕಳು ಬೆಳಗ್ಗೆನೇ ಆಟ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬಾಯ್ ಫ್ರೆಂಡ್ಸ್, ಎಂಜಾಯ್ ಮಾಡಿ, ಲೈಕ್ ಮಾಡಿ, ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ಬಾಯ್.